19 ವರ್ಷ ಸರ್ವಿಸ್ ಮಾಡಿದ್ದೀನಿ. ನಾನು ಹಳ್ಳಿಯಿಂದ ಬಂದಿರೋನು. ಈಗ ನಮ್ಮ ಮನೆಗಳಲ್ಲಿ ಸ್ನಾನದ ಮನೆಯಲ್ಲಿ ಒಂದು ಗಾರೆ ತೊಟ್ಟಿ ಮಾಡಿಸಿರ್ತೀವಿ, ನೀರು ತುಂಬಿಸೋಕ್ಕೆ ತೊಟ್ಟಿ ಮಾಡಿಸಿರ್ತೀರಲ್ವಾ? ನೋಡಿ, ಇದೇ ತೊಟ್ಟಿ, ಸ್ನಾನದ ಮನೇಲಿರೋ ತೊಟ್ಟಿಗಳು. ಆಮೇಲೆ ಈಗ ಒರಳ್ಕಲ್ ಬಂದು, ಹಿಂದೆ ನಮ್ಮ ತಾಯಿ ಅಜ್ಜಿದಿರೆಲ್ಲ ಖಾರ ರುಬ್ಬಿಸಿ ಸಾಂಬಾರು ಮಾಡ್ತಿದ್ರು. ಈಗೆಲ್ಲ ಮಿಕ್ಸಿ ಬಂತು ಅಂತ ಒರಳ್ಕಲ್ನೆಲ್ಲ ಬೀದಿಗೆ ಹಾಕಿದ್ದೀವಿ. ಮತ್ತೆ ಎಳ್ನೀರು ಕುಡಿತೀವಿ. ಎಳ್ನೀರು ಕುಡ್ಬಿಟ್ಟು ಎರಡು ಭಾಗ ಮಾಡಿ ಬಿಸಾಕ್ಬಿಡ್ತೀವಿ. ಈಗೆಲ್ಲ ನಾವು ಬಾಯಾರಿಕೆ ಆಯ್ತು ಅಂತ ಎಳ್ನೀರು ಕುಡಿತೀವಿ. ಎಳ್ನೀರು ಕುಡ್ದಕ್ಕೆ ಅವ್ನು ಏನು ಮಾಡ್ತಾನೆ, ಎಳ್ನೀರು ಎರಡು ಹೋಳು ಮಾಡಿಬಿಟ್ಟು ಕಾಯಿ ತಿಂದಮೇಲೆ ಬಿಸಾಕಿರ್ತಾನೆ. ಇಲ್ಲ ನಾವು ತಂದು ಮನೆ ತಾವು ಹಾಕಿರ್ತೀವಿ. ಅದು ನಾಲ್ಕು ಭಾಗ ಮಾಡಿದ್ರೆ ನೀರು ನಿಂತ್ಕೊಳ್ಳೋಕೆ ಅವಕಾಶ ಐತೆ. ಮಳೆ ಸೀಸನಲ್ಲಿ ಆ ಎಳ್ನೀರಲ್ಲಿ ನೀರು ತುಂಬ್ಕೊತು ಅಂದರೆ, ಮಳೆ ನೀರು ಬಂದಾಗ ನೀರು ತುಂಬ್ಕೊತು ಅಂದರೆ ಅಲ್ಲೂ ಡೆಂಗಿ ಸೊಳ್ಳೆ ಉತ್ಪತ್ತಿ. ಈಗ ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಸೈಕಲ್ ಟೈರ್ ಹೊಡಿತಿದ್ವು. ಹಳೆ ಟೈರ್ಗಳು ಆಯಿತು ಅಂದರೆ ಕಡ್ಡಿ ತಗೊಂಡು ಊರೆಲ್ಲ ಸುತ್ತುತ್ತಿದ್ದು ಅದು. ಆಮೇಲೆ ಎತ್ತಿನ ಗಾಡಿ ಟೈರ್ಗಳು ಯಾವುದೇ ಇದ್ರೂ ಅದನ್ನು ನಾವೇನು ಮಾಡ್ತೀವಿ, ಮನೆಗಳೇ ಮಡಗ್ತಿದ್ದ. ಇಲ್ಲ ಆ ಕಡೆ ಮನೆ ಈ ಕಡೆ ಮನೆ ಗಲ್ಲಿ ಇತ್ತು ಅಂದರೆ ಗಲ್ಲಿಲಿ ತಗೊಂಡೋಗಿ ಮಡಗ್ತಾ ಇದ್ದೋ. ಆಮೇಲೆ ಹಿಂದೆ ಎಲ್ಲ ಮಡಕೆಲಿ ಅಡುಗೆ ಮಾಡ್ತಾಯಿದ್ರು. ಮಡಕೆ, ಈ ಪ್ಲಾಸ್ಟಿಕ್ ಬಕೆಟು, ಬಿಂದಿಗೆ ಇವೇನಾದ್ರು ಒಡೆದೋಯ್ತು ಅಂದ್ರೆ ನಾವೇನು ಮಾಡ್ತೀವಿ, ನಮ್ಮ ತಾಯಿರು ನಮ್ಮ ಅಕ್ಕಂದಿರೆಲ್ಲ ಆ ಒಡೆದೋದು ತಗೊಂಡೋಗಿ ಗಲ್ಲಿಲಿ ಮಡಗ್ಬಿಡೋದು, ಇಲ್ಲ ಮನೆ ಮೇಲ್ಗಡೆ ಮಡಗ್ಬಿಡೋದು ಸೂರಲ್ಲಿ. ಅದು ಮಳೆ ನೀರು ಹೋದಾಗ ನೀರು ತುಂಬ್ಕೊಂಡು ಅಲ್ಲಿ ನಾವು ನೋಡೋಕ್ಕಿಲ್ಲ, ಮಳೆ ನೀರು ಹೋದೈತೆ ಅಂತ ಯಾರೂ ಅಬ್ಸರ್ವ್ ಮಾಡೋಕ್ಕಿಲ್ಲ. ಮಳೆ ಎರಚಲು ಬಂದಾಗ ಅಲ್ಲಿ ನೀರು ತುಂಬ್ಕೊಂಡಿರ್ತದೆ. ಈ ಸೊಳ್ಳೆಗೆ ಬರೀ ಒಂದು ಸ್ಪೂನ್ ನೀರು ಸಿಕ್ಕರೆ ಸಾಕು ಮೊಟ್ಟೆ ಇಡೋಕ್ಕೆ. ಈಗ ನೀವು ಒಳಕಲ್ಲಿರೋ ಕಡೆ ನೋಡಿ ಒಂದ್ಸರಿ, ಮಳೆ ನೀರು ಬಂದಾಗ, ಮಳೆ ಇದ್ದಾಗ ನೀವು ಅಲ್ಲಿ ಹೋಯ್ತೀರ, ಸೊಳ್ಳೆಗಳ ಮೇಲೆ ಬರ್ತವೆ.
ಎಷ್ಟು ಜನ ಮನೇಲಿ ಒಲ್ಕಲ್ ಇದೆ ಗಾರೆ ಆರಿಸೋದು?
ಒಳಕಲ್ಲಿರೋ ಮನೆಯಿಂದ ಹೊರಗಡೆಗೆ ಹಾಕಿದಿರಲ್ವಾ?
ಇಲ್ಲ.
ಮನೆಯಿಂದ ಹೊರಗಡೆಗೆ ಹಾಕಿರೋರು.
ಮನೆ ಹೊರಗಡೆ ಇದೆಯಾ, ಒಳಗಡೆ ಇದೆಯಾ ಒಲ್ಕಲ್ಲು?
ಒಳಗಡೆ.
ಹೊರಗಡೆ. ಈಗೆಲ್ಲ ಹೊರಗಡೆ ಇದೆ ಅಲ್ವಾ? ಈಗೆಲ್ಲ ಮಿಕ್ಸಿ ಬಂತು ಅಂತ ಹೊರಗಡೆಗೆ ಹಾಕಿದೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅದನ್ನ ಮಕ್ಕಡೆ ದಬಾಕ್ಸ್ಬಾರ್ದು ಅಂದ್ಬಿಟ್ಟು ಹಿಂಗೆ ಸ್ಟ್ರೈಟ್ ಆಗಿ ಮಡಗಿರ್ತೀವಿ.
ಬಿಡಿ, ಕೈ ಬಿಡಿ.
ಅದನ್ನ ಕ್ರಾಸ್ ಆಗಿ ಮಾಡ್ಬೇಕು. ಕ್ರಾಸ್ ಆಗಿ ವಾರಡೆ ಮಾಡಿದ್ರೆ, ಇದು ಒಳಕಲ್ಲಿದು ಹಿಂಗೆ ವಾರಡೆ ಮಾಡಿದ್ರೆ ನೀರು ತುಂಬ್ಕೊಳಕ್ಕಿಲ್ಲ. ಇಲ್ಲ ಅಂದರೆ ಅಲ್ಲಿ ಏನಾರು ಒಳಕಲ್ಲಿದ್ರೆ ನೀವು ಇವತ್ತೇ ಹೋಗಿ ವೇಸ್ಟ್ ಮಣ್ಣಿರ್ತದಲ್ಲ, ಮಣ್ಣು ತುಂಬಿಸ್ಬಿಡಿ. ಮಣ್ಣು ತುಂಬಿಸ್ಬಿಟ್ರೆ ಅಲ್ಲಿ ಮಳೆ ನೀರು ಶೇಖರಣೆ ಆಗಕ್ಕಿಲ್ಲ. ಈ ಸೊಳ್ಳೆ ಒಂದು ಬದುಕಿರೋದು ಬರೀ 30 ದಿವಸ ಮಾತ್ರ. 30 ದಿವಸದಲ್ಲಿ 3 ಸರಿ ಮೊಟ್ಟೆ ಇಕ್ತದೆ. ಒಂದು ಸರಿ ಮೊಟ್ಟೆ ಇಕ್ಕಿದ್ರೆ 150 ಮೊಟ್ಟೆ ಇಕ್ತದೆ.
ಹಾ.
150 ಇಂಟು 3 ಅಂದರೆ 450 ಮೊಟ್ಟೆ ಆಯಿತು. ಈ ಗಂಡು ಸೊಳ್ಳೆ ಏನು ಮಾಡ್ತವೆ, ಹೂವೊಂದು ಮಕರಂದ ಆ ಥರ ಇದ್ದು ಮಾಡಿ ಜೀವನ ಮಾಡ್ತವೆ. ಈ ಹೆಣ್ಣು ಸೊಳ್ಳೆ ಏನು ಮಾಡೋದು, ನಮ್ಮ ಅಕ್ಕಂದಿರ ತಾಯಿರು ಹೆಣ್ಣು ಮಕ್ಕಳು ಅವರೇ ಮಕ್ಕಳು ತಾಯಂದಿರಾಗೋದು. ಹಿಂಗೆ ಇದು ಸೊಳ್ಳೆ ಮೊಟ್ಟೆ ಇಟ್ಟು ಮರಿ ಮಾಡ್ಬೇಕಲ್ಲ, ಆವಾಗ ನನಗೆ ಕಚ್ಚಿತ್ತು ಸೊಳ್ಳೆ, ನನಗೆ ಡೆಂಗಿ ಜ್ವರ ಇತ್ತು, ಯಾರಿಗೂ ಗೊತ್ತಿಲ್ಲ.
ನನಗೆ ಕಚ್ಚಿ ಆ ರಕ್ತ ಹೀರ್ಕತ್ತು. ಈಗ ನಿಮ್ಗೆ ಯಾರ್ದಾರು ಒಂದು ಸೊಳ್ಳೆ ಬಂದು ಕೂತ್ಕೊಂಡು ಕಚ್ಚರು ಗೊತ್ತಾಗಕ್ಕಿಲ್ಲ, ಅದು ರಕ್ತ ಹೀರಿ ಹೋಗ್ಬೇಕಾದ್ರೆ ಅವಾಗ ಚುರುಕಂದಾಗ ಹೊಡಿತೀವಿ ಸೊಳ್ಳೆ. ಅದೇನು ಮಾಡ್ತಾರೆ, ರಕ್ತ ಹೀರ್ಕಂದಾಗ ಅದು ಮೊಟ್ಟೆ ಇಕ್ಕರೆ ಆ 450 ಮೊಟ್ಟೆನೂ ಡೆಂಗ್ಯೂ ಪಾಸಿಟಿವ್ ಸೊಳ್ಳೆಗಳಾಗಿರ್ತವೆ. ಆ ಸೊಳ್ಳೆ ಬೇರೊಬ್ರು ಕಚ್ಚಿದ್ರೆ ಅವ್ರಿಗೆ ಡೆಂಗ್ಯೂ ಸೊಳ್ಳೆ ಬಂತು. ಈ ಸೊಳ್ಳೆ ಕಚ್ಚಿದ ತಕ್ಷಣನೇ ನಿಮಗೆ ಜ್ವರ ಕಾಣಿಸ್ಕೊಳಕ್ಕಿಲ್ಲ. 3ರಿಂದ 7 ದಿವಸ ಬೇಕು ಜ್ವರ ಕಾಣಿಸ್ಕೋಬೇಕಾದ್ರೆ ಆ ಸೊಳ್ಳೆ ಕಚ್ಚಿ. ಆವಾಗ ನಿಮಗೆ ಜ್ವರ ಬಂತು. ಜ್ವರ ಸಣ್ಣದಾಗಿ ಮೈಕೈ ನೋವು, ಜ್ವರ ಬಂತು. ಜ್ವರ ಬಂದರೆ ಏನು ಮಾಡ್ತೀವಿ, ಈಗ ನಾವೆಲ್ಲ ಗೌರ್ಮೆಂಟ್ ಕೆಲಸದಲ್ಲಿದ್ದೀವಿ, ನಿಮ್ಮ ತಂದೆ ತಾಯಿ ಎಲ್ಲ ವ್ಯವಸಾಯಕ್ಕೆ ಜ್ವರ ಬಂದಾಗ ಹೋಗಿ ಪಕ್ಕದಲ್ಲಿ ಯಾವುದೋ ಒಂದು ಚಿಲ್ಲರೆ ಅಂಗಡಿ ಇರ್ತದೆ, ಇಲ್ಲ ಮೆಡಿಕಲ್ ಸ್ಟೋರ್ ಇರ್ತದೆ, ಮಾತ್ರೆ ತಗೊಂಡು ಬಂದು ಕೊಡ್ತಾರೆ. ಒಂದು ದಿವಸ ಮಾತ್ರೆ ಕೊಡ್ತಾರೆ, ಕಡಿಮೆ ಆಗಲಿಲ್ಲ. ಆವಾಗ ನಮ್ಮ ಗೌರ್ಮೆಂಟ್ ಆಸ್ಪತ್ರೆಗೆ ಯಾವುದೋ ಒಂದು ಹಳ್ಳಿ, ಈಗ ಇಲ್ಲೇ ಎಡ್ತಲೆ ಅನ್ನಿ ಉದಾಹರಣೆ, ಅಲ್ಲಿಗೆ ಯಾರೋ ಎಡ್ತಲೆಗೆ ಆಸ್ಪತ್ರೆಗೆ ಕರ್ಕೊಂಡು ಹೋದರು.
ಎಡ್ತಲೆ.
ಅಲ್ಲಿ ಬೆಳಿಗ್ಗೆ 9ರಿಂದ.